ನನ್ನ ಮಗಳು ಬಂದ. ಯಾವಾಗ ಬಂದವ?
ಈಗ ಬಂದೆಪ್ಪ.
ಯಾಕವ ರವಿ ಅದು ನೀನ್ ಯಾರು ಒಳಗ್ ಕರೀಲಿಲ್ಲ ರವಿ, ಲೇ ರವಿ, ಬಾರಲ ಹೊರಗ.
ಛೇ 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 ಛೇ, ಈ ಮನೆಯಲ್ಲಿ ನಮಗೆ ನೆಮ್ಮದಿಯಾಗಿ ಊಟ ಮಾಡೋದಕ್ಕೂ ಸಮಯವಿಲ್ವಾ?
ಏ, ನೀನೇನು ನನ್ನ ರಕ್ತಕ್ಕೆ ಹುಟ್ಟಿರುವೆಯೋ ಅಥವಾ ರಾಕ್ಷಸರ ರಕ್ತಕ್ಕೆ ಹುಟ್ಟಿರುವೆಯೋ? ಬಾಳ ದಿನದ ಮ್ಯಾಗ ನೊಂದು ಬಂದ ಅಕ್ಕನನ್ನ ಒಳಗ್ ಕರೆದು ಕೂರ್ಸೋದ್ ಬಿಟ್ಟು ಊಟ ಮಾಡೋಕ್ಕೂ ಪುರ್ಸತ್ತಿಲ್ಲ ಅಂತ ಹೇಳ್ತೀಯಲ್ಲ, ಹಿಂಗೆ ಹೇಳಾಕ ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕ.
ನಮ್ಮದೇ ನಮಗೆ ಸಾಕಷ್ಟಾಗಿರುವಾಗ ಬೇರೆಯವ್ರ ವಿಷಯ ನಮ್ಗೆ ಯಾಕಪ್ಪ?
ಮುಚ್ಚಲ ಬಾಯಿನ ಕಣ್ಣು ನೆತ್ತಿನಾಗ ಬಂದಾವಿಲ್ಲೇ. ಭಾಗ್ಯ ಕೊಟ್ಟ ಭಾಗ್ಯಲಕ್ಷ್ಮಿ ಬಾಗಿಲಿಗೆ ಬಂದಾಗ ಅವಳನ್ನ ಸತ್ಕರಿಸಿ ಸಂತೋಷ ಪಡಿಸೋದು ಬಿಟ್ಟು ಬಾಗಿಲ ಹಾಕೊಳ್ತಿರೋ ಹಾಲುಕಾರರ ಮಕ್ಕಳು.
ಅಪ್ಪ, ನಾವೀಗ ಮಕ್ಕಳಲ್ಲಿ ಮರ್ದಿಯನ್ನ ಕಟ್ಕೊಂಡವರು. ಈ ರೀತಿ ಬಾಯಿ ಬಂದಂಗ್ ಮಾತಾಡಿದ್ರೆ ಪರಿಸ್ಥಿತಿ ವಿಕೋಪಕ್ಕೋಗುತ್ತೆ.
ಹಂಗಿನನ್ನ ತಿನ್ನೋ ಹದ್ದಿನ ಜಾತಿ ನನ್ನ ಮಗನ, ನನಗೆ ಎಚ್ಚರಿಕೆ ಕೊಡ್ತೀಯೇನೋ? ಆವತ್ತು ತನ್ನ ಗಂಡನೊಡಗೂಡಿ ತನ್ನ ತವರಿಗೆ ಬಂದು ತವರು ಮನೆಯವರೆಲ್ಲ ಸುಖದಿಂದ ಸಂತೋಷದಿಂದ ಬಾಳಿ ಬದುಕಲಿ ಅಂತ ನೀರಿನಂತೆ ಹಣ ಸುರಿಬಿದ್ದನ್ನ ಮರ್ತು ಬಿಟ್ಟೇನೋ ಅವಿವೇಕಿ ನನ್ನ ಮಗನ. ಲೇ, ನನ್ನ ಕಣ್ಣೆದುರು ನಿಲ್ಲಬೇಡ, ಹೊರಟು ಹೋಗು, ಹೊರಟು ಹೋಗಲೇ ಮೊದಲು ನೀನು.
ಅಪ್ಪ, ಆವೇಶದಿಂದ ಮಾತಾಡಿ ಆಯಾಸ ಮಾಡ್ಕೋಬೇಡಪ್ಪ. ನಿನಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನ್ ಬದುಕಿರಲ್ಲಪ್ಪ, ನಾ ಬದುಕಲ್ಲ.
ಯವ್ವ, ಹಣ, ಆಸ್ತಿ, ಅಂತಸ್ತು, ಮನೆ ಎಲ್ಲಾರು ನಿನ್ನ ಮಗಳ ಹೆಸರಿಗೆ ಬರ್ಲಿ ವಿನಃ ನಿನಗ ಅಂತ ಒಂದು ಬಿಡಿಗಾಸು ಬರಲಿಲ್ಲ ನಿನ್ನ ಗಂಡ. ಯಾಕೆ ಹಿಂಗ ಮಾಡ್ದ ಅಂತ ನನಗೂ ಗೊತ್ತಿಲ್ಲವ. ಆದ್ರೆ ನಾ ಹಂಗ ಮಾಡಿಲ್ಲವ, ಹಂಗ ಮಾಡಿಲ್ಲ. ನಿನಗೂ ಈ ಮನ್ಯಾಗ ಹಕ್ಕಿಟ್ಟ ಕಾಗದ ಬರ್ತೀನಿ. ಈ ನನ್ನ ಮಕ್ಕಳು ಎಲ್ಲಾದ್ರೂ ಹಾಳಾಗಿ ಹೋಗ್ಲಿ, ನೀ ಮಾತ್ರ ರಾಣಿ, ಮಹಾರಾಣಿ ಹಂಗಿರ್ಬೇಕು ತಾಯಿ, ಮಹಾರಾಣಿ ಹಂಗಿರ್ಬೇಕು.
ಯಾರಿಗೆ ಬೇಕಾಗಿದೆಯಪ್ಪ ಮನೆ ಮಠ ಆಸ್ತಿ ಪಾಸ್ತಿ? ಏನು ನನ್ನ ತವರು ಮನೆಯಲ್ಲಿ ಆಶ್ರಯ ಸಿಗುತ್ತೆ ಅಂತ ನಂಬಿ ಬಂದೆ. ಆದ್ರೆ ನಾನವರ ಪಾಲಿಗೆ ಈ ಮನೆ ಮಗಳಾಗದೆ ಕಳೆದು ಹಾಕಿದ ಅಡ್ಗೆ ಆಗ್ಬಿಟ್ಟಿದ್ದೀನಪ್ಪ, ಅಡ್ಗೆ ಆಗ್ಬಿಟ್ಟಿದ್ದೀನಿ ಅಪ್ಪ. ನಾನು ಶಾಪ ಹಾಕೋದಿಲ್ಲ, ನೀನು ಶಾಪ ಹಾಕ್ಬೇಡಪ್ಪ. ನನ್ನ ತವರು ಮನೆ ಯಾವಾಗ್ಲೂ ನೆರಳು ಕೊಡೋ ಮಾವಿನ ಮರದಂತೆ ತಂಪಾಗಿರ್ಬೇಕಪ್ಪ. ನಾನು ಹಾಲುಂಡ ತವರು, ನಾನು ಹಾಲುಂಡ ತವರಿನಲ್ಲಿ ಸದಾ ಹಾಲಿನ ಬಗ್ಗೆ ಚೆಂಬಂತಿರ್ಬೇಕಪ್ಪ, ಚೆಂಬಂತಿರ್ಬೇಕು. ನಾನು ಶಾಪ ಹಾಕಲ್ಲ, ನೀನು ಶಾಪ ಹಾಕ್ಬೇಡಪ್ಪ.
ನಿನ್ನ ಮಾತಿಗೆ ಶರಣು ತಾಯಿ, ಶರಣು. ಆಕಳ ಹೊಟ್ಯಾಗ ಅಚ್ಚರು ಬಂಗಾರ ಅಂತ ಹೇಳ್ತಾರ. ನನ್ನ ಹೊಟ್ಟೆ ಹುಟ್ಟಿದ ನೀನು ಸೇರು ಬಂಗಾರ ತಾಯಿ, ಸೇರು ಬಂಗಾರ. ಆ ದೇವರು ನಿನಗೆ ಎಷ್ಟೊಂದು ಸಹನ ಶಕ್ತಿ ಕೊಟ್ಟಾನವ. ಅದಕ್ಕಂತನ ವರಕವಿ ಕೇಳ ಸಾಳುಕ್ಯವರು ಒಂದು ಮಾತು ಹೇಳಿದ್ರು, ಸಹನೆ ಎಂಬ ಶಬ್ದವೇ ತಾಯಿ ಎಂದು ಅರ್ಥ. ಸಹನೆ ಇಲ್ಲದವಳು ತಾಯಿ ಅಂತ ಎಂದೂ ಅನ್ನಿಸಿಕೊಳ್ಳಲಾರಳು. ಲೇ ರವಿ, ಕೇಳಿದೆನು ನಿನ್ನಕ್ಕನ ಅಂತರಂಗದ ಅಮೃತ ವಾಣಿಯನ್ನ. ಯಾವ ಹೆಣ್ಣು ತನ್ನ ತವರು ಮನೆಗಾಗಿ ಮಾಡದ ತ್ಯಾಗವನ್ನ ಈ ನನ್ನ ಮಗಳು ಮಾಡಿದಳಲ್ಲ. ಇವಳು ಸಾಮಾನ್ಯ ಹೆಣ್ಣಲ್ಲಪ್ಪ, ಭೂಮಿ ತೂಕದ ಹೆಣ್ಣು. ಭೂಮಿ ತೂಕದ ಹೆಣ್ಣು. ಅಪ್ಪ ರವಿ, ನಿನ್ನ ಕೈ ಮುಗಿದು ಕೇಳ್ತೀನಪ್ಪ, ನೀನು ನನ್ನ ಕೂಸಿನ ಹಂಗೆ ಕಳಿಸ್ಬೇಡಪ್ಪ. ಇವಳು ನನ್ನ ಹೊಟ್ಟೆ ಹುಟ್ಟಾಳ ಅಂತ ತಿಳ್ಕೊಂಡಾಳಪ್ಪ, ನಿನ್ನ ಹೊಟ್ಟೆ ಹುಟ್ಟಾಳ ಅಂತ ತಿಳ್ಕೊಂಡು ಒಂದು ತುತ್ತ ಅನ್ನ ನೀಡು. ನಿನಗದು ಬೇಡ ಆದ್ರೆ ಈ ಮನ್ಯಾಗ ಕಸ ಮುಸುರಿ ಮಾಡುವ ಆಳು ಅಂತ ತಿಳಿದು ಒಂದು ತುತ್ತ ಅನ್ನ ಬೇಕಿದ್ರೆ ಬೇಕಿದ್ರೆ ನಾನು ನಿನ್ನ ಕಾಲಿಗೆ ಬಿದ್ದು ನನ್ನ ಖುಷಿನ ಹಂಗೆ ಕಳಿಸ್ಬೇಡಪ್ಪ. ಯವ್ವ, ಯವ್ವ.